ಸ್ನೇಹಿತರೆ, ನೀವೇನ್ ಇಲ್ಲಿ ನೋಡ್ತಿದ್ರ, ಇದು ನಮ್ಮ ಹಳೆ ಅಂದ್ರೆ ಆರ್ನೂರು ವರ್ಷ ಅಂದ್ರೆ ಹದಿಮೂರು ಹದಿನಾಲ್ಕನೇ ಶತಮಾನದಲ್ಲಿ ಆದಿಲ್ ಶಾಹಿ ಅವರು ಅಂದ್ರೆ ರಾಜರು ಯಾರ್ಯಾರು ಬಂದು ರಾಜ್ಯಭಾರ ಮಾಡಿ ಹೋದ್ರಲ್ಲ, ಆ ಅವ್ರ ಕಾಲದಲ್ಲಿ water system ಅಂದ್ರೆ water ಟೆಕ್ನಿಕ್ ಅಂದ್ರೆ ಬಳಸೋ ಬಳಸೋ ರೀತಿ ಯಾವ ಒಂದು ರೀತಿಯಾಗಿ ಮಾಡ್ಕೊಂಡಿದ್ರು ಅಂತ ಈ ಒಂದು ವಿಡಿಯೋದಲ್ಲಿ ನಾವೆಲ್ಲ ಚೆನ್ನಾಗಿ ತಿಳ್ಕೊಬಹುದು. ನಾನು ಅಲ್ಲಿ ಸ್ಕೂಲ್ ಹೋಗೋ ಮಕ್ಕಳು ಸಹಿತ ಅವ್ರ ಅಂದ್ರೆ ಬ್ಯಾಗ್ ಏನಿರುತ್ತಲ್ಲ, ಪಾಟಿ ಚೀಲ ಅಂತ ನಾವೇನ್ ಹೇಳ್ತೀವಲ್ಲ, ಬ್ಯಾಗ್ ಕೂಡ ಅದನ್ನೆಲ್ಲ ಇಟ್ಕೊಂಡು ಮಳೆಗೋಸ್ಕರ ಪ್ರಾರ್ಥನೆ ಕೂಡ ಮಾಡ್ತಿದ್ದಾರೆ.
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ ಭಾವಿಸ್ತಾ. ಸ್ನೇಹಿತರೆ, ನಾನು ಇವತ್ತು ಎಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರೆ, ನಮ್ಮ Vijayapura ದಲ್ಲಿ ಆರ್ನೂರು ವರ್ಷಗಳ ಹಿಂದೆ ಅಂದ್ರೆ ಸುಮಾರು ಹದಿಮೂರನೇ ಹಾಗೂ ಹದಿನಾಲ್ಕನೇ ಶತಮಾನದಲ್ಲಿ ಆದಿಲ್ ಶಾಹಿಯವರು ಆಳ್ತಿರ್ತಕ್ಕಂಥ ಕಾಲಘಟ್ಟದಲ್ಲಿ ಸೊ ಅವರು ನಮ್ಮ Vijayapura ದಲ್ಲಿ ಯಾವ ರೀತಿಯಾಗಿ water system ನ ಯೂಸ್ ಮಾಡ್ಕೋತಿದ್ರು ಅಂದ್ರೆ, ಅವಾಗಿನ ಕಾಲದಲ್ಲಿ ನಮ್ಮ Vijayapura ಅನ್ನೋದು ಬರಗಾಲದ ಪ್ರದೇಶ. ಸೊ ಅವಾಗಿನ ಕಾಲದಲ್ಲಿ ಒಂದೊಂದು ಮಳೆ ಹನಿ ನೀರನ್ನ ಶೇಖರಣೆ ಮಾಡ್ಕೊಂಡು ಸೊ ಅವರು ಯಾವ ರೀತಿಯಾಗಿ ಸ್ಟೋರ್ ಮಾಡ್ಕೊಂಡು ಅದನ್ನ ಸದ್ಬಳಕೆ ಮಾಡ್ಕೋತಿದ್ರು, ಆಮೇಲೆ ಜನರಿಗೆ ಯಾವ ರೀತಿಯಾಗಿ ಅಂಡರ್ ಗ್ರೌಂಡ್ ಅಲ್ಲಿ water ಸಪ್ಲೈನ ಯೂಸ್ ಮಾಡ್ಕೋಬೇಕು, ಸೊ water ನ ನೀರ್ನ ಒಂದೊಂದು ಹನಿ ನೀರನ್ನು ಯಾವ ರೀತಿ ಮಿತಿಯಾಗಿ ಬಳಸ್ಕೋಬೇಕು, ಇದನ್ನೆಲ್ಲ ಕಂಪ್ಲೀಟ್ ಆಗಿ ಮಾಹಿತಿನ ಈ ಒಂದು ಜಾಗ ಕೊಡುತ್ತೆ. ಅಂದ್ರೆ ಅವರು ಯಾವ ರೀತಿಯಾಗಿ water system ನ ಯೂಸ್ ಮಾಡ್ಕೋತಿದ್ರು ಆ ಒಂದು ಕಂಪ್ಲೀಟ್ ಟೆಕ್ನಿಕ್ ನ ಅವ್ರು ಇಲ್ಲಿ ಪ್ರಾಜೆಕ್ಟ್ ಪ್ರಾಜೆಕ್ಟ್ ಆಗಿ ಸಿಮೆಂಟ್ ನಲ್ಲಿ ಕೆತ್ತನೆ ಮಾಡಿದ್ರೆ ಆರ್ನೂರು ವರ್ಷ ಹಿಂದೆ ನಮ್ಮ Vijayapura ಸಿಟಿ ಯಾವ ರೀತಿಯಾಗಿತ್ತು ಇದನ್ನೆಲ್ಲ ಕಂಪ್ಲೀಟ್ ಆಗಿ ತುಂಬಾ ಸೂಪರ್ ಆಗಿ ಅವ್ರು ಹೇಳ್ಕೊಟ್ಟಿದ್ದಾರೆ. ಸೊ ಒಳಗಡೆ ಹೋಗಿ ನಿಮ್ಗೆಲ್ಲ ಮಾಹಿತಿ ಕೊಡ್ತೀನಿ. ಸೊ ಬನ್ನಿ, ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ದಯವಿಟ್ಟು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ, ವಿಡಿಯೋನ ಕಂಪ್ಲೀಟ್ ಆಗಿ. ಸೊ ನಮ್ಮ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸ್ವರ್ಗವೆಂದರೆ ಸಿರಿಗನ್ನಡ ನಾಡು, ಕಲ್ಪವೃಕ್ಷಕ್ಕೆ ತಾಯ್ನಾಡಿದು ನೋಡು.
ಸೊ ಸ್ನೇಹಿತರೆ, ನಾನು ನಿಮಗೆ ಆದಿಲ್ ಶಾಹಿ ಅವರ ಕಾಲದಲ್ಲಿ ನಮ್ಮ Vijayapura ದಲ್ಲಿ ಯಾವ ರೀತಿ water system ಇತ್ತು, ಸೊ ಇದನ್ನೆಲ್ಲ ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ತಾ ಹೋಗ್ತೀನಿ. ಅಂದ್ರೆ ಯಾವ್ಯಾವ ಏರಿಯಾದಲ್ಲಿ ನಮ್ಮ Vijayapura ದಲ್ಲಿ ಅವಾಗಿನ ಕಾಲದಲ್ಲಿ ಅಂತ ತಗೊಂಡ್ರೆ ನಮ್ಮ Vijayapura ಕ್ಕೆ ತುಂಬಾ ಬರಗಾಲ ಇರುವಂತ ಪ್ರದೇಶ. ಅಂದ್ರೆ ಒಂದೊಂದು ಹನಿ ನೀರು ಕೂಡ ಅವರು ತುಂಬಾ ಸೇವ್ ಮಾಡ್ಬೇಕಾಗಿರುವಂತ ಪರಿಸ್ಥಿತಿ ಇತ್ತು. ಸೊ ಇವಾಗ್ಲೂ ಕೂಡ ಅದೇ ಇದೆ. ಸೊ ನೀವು ನೋಡ್ಬೋದು ಎಷ್ಟೊಂದು ಊರಲ್ಲಿ ಕೂಡ ನೀರಿನ ಪರಿಸ್ಥಿತಿ ತುಂಬಾ ಹದಗೆಟ್ಟೋಗಿದೆ. ಸೊ ನಮ್ಮ Vijayapura ಅಂತ ಹೇಳಿದ್ರೆ ಬರಗಾಲ ಪ್ರದೇಶ, ಅಂದ್ರೆ ನಮ್ಮ ಕರಾವಳಿ ಬಿಟ್ಟು ತುಂಬಾ ದೂರ ತುಂಬಾ ದೂರ ಇದೀವಲ್ಲ, ಅದಕ್ಕಾಗಿ ನೀರಿನ ಸಂರಕ್ಷಣೆ ತುಂಬಾ ಮುಖ್ಯ. ಅದಕ್ಕಾಗಿ ಸರ್ಕಾರ ಒಂದು ಯೋಜನೆಯನ್ನ ಮಾಡ್ತು. ಸೊ ಆ ಒಂದು ಯೋಜನೆಯನ್ನ ಮಾಡಿದ ಪರಿಣಾಮನೇ ಈ ಒಂದು ನಾವು ಈ ಒಂದು ಜಾಗದಲ್ಲಿ ಇದ್ದೀವಿ. ಸೊ ನೀವು ಇಲ್ಲಿ ನೋಡ್ಬೋದು, ಸೊ ಸುತ್ತಮುತ್ತ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಸರ್ಕಾರನೇ ಮಾಡಿರುವಂತ ಒಂದು ಒಂದು ಇದು. ಸೊ ಸ್ನೇಹಿತರೆ, ಇಲ್ಲೇ ನೀವು ನೋಡ್ತಿರಲ್ಲ ಚಿತ್ರ, ಸೊ ಇದು ಯಾವ ಒಂದು ಸಂದೇಶ ಅಂದ್ರೆ ನಮ್ಗೆ ಕೊಡುತ್ತೆ ಅಂತ ಹೇಳಿದ್ರೆ, ಸೊ ನೀವು ಇಲ್ಲಿ ನೋಡ್ಬೋದು ಪ್ರತಿಯೊಂದು ಹನಿ ನೀರು ನಮಗೆ ತುಂಬಾ ಇಂಪಾರ್ಟೆಂಟ್. ಆ ಒಂದು ರೀತಿಯಲ್ಲಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಇಲ್ಲಿ ಪ್ರತಿಯೊಂದು ಹನಿ ಈ ಬಂದು ಈ ಮಡಿಕೆ ಒಳಗೆ ಬೀಳ್ತಿದೆ. ಇಲ್ಲಿ ಇಲ್ಲಿ ಕೂಡ ಪ್ರತಿಯೊಂದು ಒಂದು ಹನಿ ಕೂಡ ಅವರು ರಕ್ಷಣೆಯನ್ನು ಮಾಡ್ತಿದ್ದಾರೆ. ಸೊ ಹಾಗೆ ಬಂದು ಲೆಫ್ಟಿಗೆ ಬಂದ್ರೆ ಅಂತ ಹೇಳಿದ್ರೆ, ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಒಂದು ತುಂಬಾನೇ ಒಳ್ಳೆ ಜನರಿಗೆ ಮೆಸೇಜ್ ಸಿಗುವಂಥ ಒಂದು ಇದು ಅಂದ್ರೆ ನಾವೇನು ಪ್ರಾಜೆಕ್ಟ್ ವರ್ಕ್ ಅಂತ ಹೇಳ್ತೀವಲ್ಲ, ಸೊ ಆ ಒಂದು ರೀತಿಯಲ್ಲಿ ಮಾಡಿದ್ದಾರೆ. ಸೊ ಅಲ್ಲಿ ನೀವು ನೋಡ್ಬೋದು ಆ ಒಂದು ಜನರು ಆ ಒಂದು ಮಳೆ ಹನಿನ ಯಾವ ರೀತಿಯಾಗಿ ಸಂರಕ್ಷಣೆ ಮಾಡ್ತಿದ್ರು, ಅವ್ರ ಕೈಯಲ್ಲಿ ಹಿಡ್ಕೊಂಡು ಆ ಒಂದು ರೀತಿಯಲ್ಲಿ ಸಂರಕ್ಷಣೆ ಮಾಡ್ತಾರೆ. ಆಮೇಲೆ ಇಲ್ಲಿ ಕಪ್ಪೆ ಕೂಡ, ಕಪ್ಪೆ ಆ ಒಂದು ನೀರಿಗೆ ತುಂಬಾ ಇಂಪಾರ್ಟೆಂಟು.
ನೀರು ಬರೀ ಮನುಷ್ಯನಿಗೆ ಮಾತ್ರ ಅಲ್ಲ, ಪ್ರತಿಯೊಂದು ಯಾವ್ಯಾವ ಜೀವಿ ಬದುಕ್ತಾವಲ್ಲ, ಚಿಕ್ಕದ ಮೈನ್ಯೂಟಿಂದ ಹಿಡ್ಕೊಂಡು ದೊಡ್ಡ ಜೀವಿವರೆಗೂ ನೀರು ತುಂಬಾ ಮುಖ್ಯ. ಸೊ ಆ ಒಂದು ನೀರು ಸೇವ್ ಯಾವ ರೀತಿ ಕನ್ಸರ್ವ್ ಮಾಡೋದು ಈ ಒಂದು ಮಾನ್ಯುಮೆಂಟ್ ಅಂದ್ರೆ ಈ ಇದು ಒಂದು ಇದು ಪ್ಲೇಸ್ನ ಬಿಲ್ಡ್ ಮಾಡಿದ್ದಾರೆ. ಸೊ ನಾನು ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ ನೋಡಿ. ಸೊ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಒಂದು ಕಾಡ್ ರೀತಿಯಲ್ಲಿ ಮಾಡಿದ್ದಾರೆ. ಸೊ ನಾವು ಮಳೆ ನೀರನ್ನ ಸಂಗ್ರಹಣೆ ಮಾಡಲಿಲ್ಲ, ಆಮೇಲೆ ಇಲ್ಲೆಲ್ಲ ಕಾಡ್ಗಳನ್ನ ಕಡ್ದ್ವಿ ಅಂತ ಹೇಳಿದ್ರೆ ನಮಗೆ ಮಳೆ ಒಂದು ಚೂರುನು ಬರೋದಿಲ್ಲ ಅನ್ನೋ ಒಂದು ಸಂದೇಶದಲ್ಲಿ ಈ ಒಂದು ಮಾನ್ಯುಮೆಂಟ್ನ ಮಾಡಿದ್ದಾರೆ. ಸೊ ಹಾಗೆ ನೀವು ಪಕ್ಕದಲ್ಲಿ ಬಂದ್ರೆ ಅಂತ ಹೇಳಿದ್ರೆ ಇದೆಲ್ಲ ಮನೆ ನೋಡಿ ಸ್ನೇಹಿತರೆ, ರಿಯಲ್ ಆಗಿನೇ ಮನೆ ಮಾಡಿದ್ದಾರೆ. ಅಲ್ಲಿ ಮೇಲ್ಗಡೆ ಹಂಚೆಲ್ಲ ಹಾಕಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಪ್ಲೇಸ್ ನಮ್ಮ Vijayapura ದಲ್ಲೇ ಇದೆ. ದಯವಿಟ್ಟು ಯಾರು ಫ್ರೀ ಆಗಿದ್ರೆ ಅಂತ ಹೇಳಿದ್ರೆ ಈ ಒಂದು ಪ್ಲೇಸ್ಗೆ ವಿಸಿಟ್ ಕೊಡಿ. ಸೊ ಈ ಒಂದು ಒಳ್ಳೆ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಮೆಸೇಜ್ನ ಈ ಒಂದು ಜಾಗ ನಮಗೆ ತಿಳಿಸ್ಕೊಡುತ್ತೆ. ಸೊ ಬನ್ನಿ, ನಾನು ನಿಮಗೆ ಮುಂದೆ ಕರ್ಕೊಂಡು ಹೋಗ್ತೀನಿ. ಸೊ ನೋಡ್ಬೋದು ಇಲ್ಲಿ ಮನೆ ಮುಂದೆ ನಾಯಿಗಳು, ಆಮೇಲೆ ನೀರಿಲ್ಲದೆ ಯಾವ ರೀತಿ ಪರದಾಡ್ತಾರೆ. ಸೊ ನೀವು ಅಲ್ಲಿ ನೋಡ್ಬೋದು ಒಬ್ಬ ರೈತ ಕೂಡ ಮಳೆ ನೀರಿಗೆ ಮೇಲ್ಗಡೆ ನೋಡ್ತಿದ್ದಾನೆ. ಸೊ ಈ ರೀತಿಯಾಗಿ ಮಳೆ ನೀರಿಗೆ ಮೇಲ್ಗಡೆ ನೋಡ್ತಿದ್ದಾನೆ ಒಬ್ಬ ರೈತ. ಮಳೆ ಅಂದ್ರೆ ಅವ್ರಿಗೆ ಹೊಲಕ್ಕೆ ಬೇಸಾಯಕ್ಕೆ ನೀರು ಇಲ್ಲದೆ ಇರೋ ಕಾರಣದಿಂದ ರೈತ ಕಂಗಾಲಾಗಿರೋ ಅನ್ನೋ ದೃಶ್ಯ ದೃಶ್ಯ ಕೂಡ ಕೊಟ್ಟಿದ್ದಾರೆ ಅವರು. ಸೊ ನೀವು ಅಲ್ಲಿ ಅಲ್ಲಿ ಕೂಡ ಸೊ ಮಳೆ ನೀರಿಗಾಗಿ ಯಾರು ಒಂದು ರೈತರು ಯಾವ ರೀತಿಯಾಗಿ ಕಷ್ಟಪಡ್ತಿದ್ರೆ ಮಳೆ ನೀರು ಸಂಗ್ರಹಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಆ ಒಂದು ಜಾಗದಲ್ಲಿ ಎಲ್ಲರೂ ನಾವು ಈಗ ಏನು ಹೊಸದಾಗಿ ಪ್ರಾಜೆಕ್ಟ್ ವರ್ಕ್ ಎಲ್ಲ ಕೈ ಕೈಗೊಂಡಿದೀವಲ್ಲ, ರೈನ್ water ಹಾರ್ವೆಸ್ಟಿಂಗ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಾವಿಲಿ ಮುಖಾಂತರ ಇದು ಮಾಡ್ತಿದ್ದಾರೆ. ಸೊ ಇಲ್ಲಿ ಪ್ರತಿಯೊಂದು ಮಳೆ ನೀರು ಹನಿ ಬಂದಿದ್ದು ಕೂಡ ಅವರೆಲ್ಲ ಶೇಖರಣೆ ಮಾಡ್ತಿದ್ದಾರೆ. ಸೊ ಈ ಒಂದು ಸಂದೇಶ ವಿಡಿಯೋದಲ್ಲಿ ಕೊಡಕ್ ಮಾಡಿದ್ ಮಾಡ್ತಿದ್ದೀನಿ ನಾನು. ಸೊ ನೀವು ಇಲ್ಲಿ ಕೂಡ ನೋಡ್ಬೋದು ಸ್ನೇಹಿತರೆ, ನಮ್ಮ Vijayapura ಅಂತ ಹೇಳಿದ್ರೆ ನಮ್ಮ Vijayapura ದಲ್ಲಿ ಸಿಕ್ಕಾಪಟ್ಟೆ ಕೋಟೆಗಳು, ರಾಜರು ಆಳದಂತ ಪ್ಲೇಸಸ್ಗಳಿದು. ಸೊ ಈ ಒಂದು ರೀತಿಯಲ್ಲಿ ಈ ಒಂದು ಕಂಪ್ಲೀಟ್ ಆಗಿ ಒಂದು ಚಿತ್ರವನ್ನ ತೋರ್ಸಕ್ ಮಾಡಿದ್ರೆ ಸ್ನೇಹಿತರೆ, ನೀವೇನ್ ಇಲ್ಲಿ ನೋಡ್ತಿದ್ರ, ಇದು ನಮ್ಮ ಹಳೆ ಅಂದ್ರೆ ಆರ್ನೂರು ವರ್ಷ ಅಂದ್ರೆ ಹದಿಮೂರು ಹದಿನಾಲ್ಕನೇ ಶತಮಾನದಲ್ಲಿ ನಮ್ಮ ಆದಿಲ್ ಶಾಹಿ ಅವರು ಅಂದ್ರೆ ರಾಜರು ಯಾರ್ಯಾರು ಬಂದು ರಾಜ್ಯಭಾರ ಮಾಡಿ ಹೋದ್ರಲ್ಲ, ಆ ಅವ್ರ ಕಾಲದಲ್ಲಿ water system ಅಂದ್ರೆ water ಟೆಕ್ನಿಕ್ ಅಂದ್ರೆ ಬಳಸೋ ಬಳಸೋ ರೀತಿ ಯಾವ ಒಂದು ರೀತಿಯಾಗಿ ಮಾಡ್ಕೊಂಡಿದ್ರು ಅಂತ ಈ ಒಂದು ವಿಡಿಯೋದಲ್ಲಿ ನಾವೆಲ್ಲ ಚೆನ್ನಾಗಿ ತಿಳ್ಕೊಬೋದು. ನಾನು ನಿಮ್ಗೆ ಒಳಗಡೆ ಕರ್ಕೊಂಡು ಹೋಗಿ ತೋರಿಸ್ತೀನಿ ಬನ್ನಿ. ಸೊ ಆ ಒಂದು ಪ್ಲೇಸ್ ಅಲ್ಲಿದೆ, ನಾನು ನಿಮ್ ನೆಕ್ಸ್ಟ್ ನಿಮ್ಗೆ ಈ ಕಡೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ಇಲ್ಲಿ ಕೂಡ ನೀವು ನೋಡ್ಬೋದು, ಆ ಇಲ್ಲೊಂದು ಬೆಟ್ಟ ಗುಡ್ಡಗಳ ಪ್ರದೇಶ, ಅಲ್ಲಿ ನೀರು ಸಂಗ್ರಹಣೆ ಮಾಡಿತ್ತು ಅಂದ್ರೆ ಬ್ಯಾಕ್ water ಅಂತ ನಾವೇನ್ ಕರಿತೀವಿ ಡ್ಯಾಮ್. ಸೊ ಹಂಗೆ ಬಂದಂತ ನೀರು ಅಲ್ಲಿ ಡ್ಯಾಮ್ ಕೂಡ ಅಂದ್ರೆ ಬ್ರಿಡ್ಜ್ ಕೂಡ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಇಲ್ಲೂ ಡ್ಯಾಮ್ ಕೂಡ ಮಾಡಿದ್ದಾರೆ. ಡ್ಯಾಮ್ ತರ ನೀವು ಇಲ್ಲಿ ನೋಡ್ಬೋದು. ಈ ಒಂದು ಮೈನ್ಯೂಟ್ ಆಗಿ ಪ್ರಾಜೆಕ್ಟ್ ವರ್ಕ್ನೆಲ್ಲ ಇವರು ಕಂಪ್ಲೀಟ್ ಆಗಿ ತುಂಬಾ ಚೆನ್ನಾಗಿ ಜನರಿಗೆ ಒಂದು ಒಳ್ಳೆ ಸಂದೇಶನ ಮೂಡಿಸುವಂತ ಪ್ರಯತ್ನ ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಪ್ಲೇಸ್ಗೆ ಯಾರೇ ವಿಸಿಟ್ ಮಾಡಿದ್ರು ತುಂಬಾ ಚೆನ್ನಾಗಿ ಇನ್ಫಾರ್ಮೇಶನ್ ಕೊಡ್ತಾರೆ. ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಈ ಕಡೆ ಮುಂದೆ ಹೋಗೋಣ ಬನ್ನಿ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇಂಗು ಗುಂಡಿಯಿಂದ ನೀರು ಇಂಗಿಸುವುದು ಪ್ರತ್ಯಕ್ಷ ಮಾದರಿ. ಸೊ ನೀವು ಇಲ್ಲಿ ನೋಡ್ಬೋದು, ಅವರು ಕೂಡ ಒರಿಜಿನಲ್ ಆಗಿ ಮಾಡ್ಬಿಟ್ಟಿದ್ದಾರೆ. ಸೊ
ಸೊ ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸುತ್ತಮುತ್ತ ಗೋಡೆ ಮೇಲೆಲ್ಲ ಒಂದು ಚಿತ್ರಣ ತೆಗೆಯುವಂಥ ಪ್ರಯತ್ನ ಮಾಡಿದ್ದಾರೆ. ಸೊ ನಾನು ತೋರಿಸಿದ್ನಲ್ಲ ನಿಮಗೆ, ಮಳೆ ನೀರಿನಗೋಸ್ಕರ ರೈತರು ಅಂದರೆ ಯಾವ ರೀತಿಯಾಗಿ ಅದನ್ನು ಸಂಗ್ರಹಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲೊಂದು ಹುಡುಗ ತನ್ನ ಕೈಯಲ್ಲಿ ಚಿಕ್ಕದಾಗಿರೋಂಥ ಬುಟ್ಟಿನ ಕೂಡ ಹಿಡ್ ಹಿಡ್ಕೊಂಡಿದ್ದಾನೆ. ಸೊ ಇಲ್ಲಿ ನೀವು ನೋಡ್ಬೋದು, ಸೊ ಜನ ನೀರಿಲ್ಲದೆ ಯಾವ ರೀತಿ ಪರದಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳು ಸಹಿತ ಅವರ ಅಂದರೆ ಬ್ಯಾಗ್ ಏನಿರುತ್ತಲ್ಲ, ಪಾಟಿ ಚೀಲ ಅಂತ ನಾವೇನು ಹೇಳ್ತೀವಲ್ಲ, ಬ್ಯಾಗ್ ಕೂಡ ಅದನ್ನೆಲ್ಲ ಹಿಡ್ಕೊಂಡು ಮಳೆಗೋಸ್ಕರ ಪ್ರಾರ್ಥನೆ ಕೂಡ ಮಾಡ್ತಿದ್ದಾರೆ. ಸೊ ಬನ್ನಿ, ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ಇಲ್ಲಿ ಯಾವ್ಯಾವ ರೀತಿ ಪ್ರಾಜೆಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹಂಚಿನ ಮನೆಗಳಲ್ಲಿ ಮಳೆ ನೀರು ಸಂಗ್ರಹಣೆ. ಸೊ ಹಂಚಿನ ಮನೆಗಳು ಏನಾರ ಇತ್ತು ಅಂತ ಹೇಳಿದ್ರೆ, ಸೊ ಲಾಸ್ಟಿಗೆ ನೀವು ಪೈಪ್ ಹಾಕ್ರಿ, ಅಂದರೆ ಹಾಫ್ ಕಟ್ ಮಾಡ್ಬಿಟ್ಟು ಈ ಥರ ಪೈಪ್ನೆಲ್ಲ ಜೋಡಿಸ್ರಿ. ಸೊ ಜೋಡಿಸಿದ ನೀರು ಈ ಈ ಒಂದು ಪೈಪ್ ಮುಖಾಂತರ ಬಂದು ಅದರಲ್ಲೆಲ್ಲ ಶೇಖರಣೆ ಆಗುತ್ತೆ. ಸೊ ಆ ಶೇಖರಣೆ ಮಾಡಿದ ನೀರು ನೀವೆಲ್ಲ ಮತ್ತೆ ಪುನಃ ಯೂಸ್ ಮಾಡ್ಬೋದು. ಸೊ ನೀವು ಕೂಡ ಇಲ್ಲಿ ನೋಡ್ಬೋದು. ಸೊ ಇದು ಕೂಡ ಹಂಚಾಕಿದ ಮನೆ ಇದು. ಸೊ ಒರಿಜಿನಲ್ ಆಗಿ ಮಾಡಿಬಿಟ್ಟಿದ್ದಾರೆ ಅವರು. ಸೊ ಹಂಚಾಕಿದ ಮನೆ, ಹಂಚಾಕಿದ ಮನೆ ನೀರಿಂದ ಪೈಪ್ಲೈನ್ ಮಾಡಿಕೊಂಡು ಸೊ ಈ ಒಂದು ಟ್ಯಾಂಕ್ನಲ್ಲಿ ತುಂಬಿಸ್ಕೊಂಡು ಸೊ ಈ ಒಂದು ನಲ್ಲಿ ಮುಖಾಂತರ ನೀವೇ ಯೂಸ್ ಮಾಡ್ಬೋದು. ಇದು ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ. ಸೊ ನಿಮ್ದು ಯಾರದೇ ಹಂಚಿನ ಮನೆ ಇದ್ರು ಕೂಡ ಈ ಒಂದು ರೀತಿಯಾಗಿ ಮಾಡ್ಕೊಂಡ್ರೆ ಸೊ ನಿಮ್ಮ ನೀರು ನೀವೇ ಸಂರಕ್ಷಣೆ ಮಾಡ್ಕೋಬೋದು. ಸೊ ನೋಡ್ಬೋದು ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಒರಿಜಿನಲ್ ಆಗಿ ಮಾಡಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ನಾವು ಪ್ರತಿಯೊಂದು ಹನಿ ಕೂಡ ಸಂಗ್ರಹಣೆ ಮಾಡ್ಕೋಬೋದು. ಪ್ರತಿಯೊಂದು ಸ ಮಳೆ ಹನಿ ನೀರು ಕೂಡ ನಾವು ಸದ್ಬಳಕೆ ಮಾಡ್ಕೋಬೋದು. ಸೊ ಬರೀ ಇಲ್ಲೂ ನೀವು ನೀವು ನೋಡ್ಬೋದು, ಅಲ್ಲಿ ಮೇಲ್ಗಡೆಯಿಂದ ಮೇಲ್ ಮೇಲ್ಛಾವಣಿ ಇದೆ. ಮೇಲ್ಛಾವಣಿಯಿಂದ ಬಂದಂಥ ನೀರು ಕೂಡ ಎಲ್ಲ ಈ ಇಲ್ಲೇ ಬೀಳುತ್ತೆ. ಸೊ ನೋಡ್ಬೋದು ನೀವು. ಸೊ ಈ ಒಂದು ಪೈಪ್ಲೈನ್ ಏನಿದೆಯಲ್ಲ, ಮೇಲ್ಗಡೆ ಬಿದ್ದಂಥ ನೀರು ಈ ಒಂದು ತೊಟ್ಟಿಗೆ ಬಿ ಬಂದು ಇಲ್ಲಿ ಅವು ಅವ್ರು ಯೂಸ್ ಮಾಡ್ಕೋತಾರೆ. ಸೊ ಈ ಒಂದು ಟೆಕ್ನಿಕ್ಕು ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಚಹಾದ ಅಂಗಡಿ ನಾವೇನು ಹೊರಗಡೆ ನೋಡ್ತೀವಲ್ಲ, ಗ್ರಾಮ ಪಂಚಾಯಿತಿ ಕಾರ್ಯಾಲಯ. ಸೊ ಸೇಮ್ ಆಗಿ ಎಲ್ಲ ಒಂದು ಇಲ್ಲಿ ಒಳಗಡೆ ಒಂದು ಪ್ರತ್ಯೇಕವಾಗಿ ಒಂದು ಊರನ್ನೇ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ, ಸೃಷ್ಟಿ ಮಾಡಿದ್ದಾರೆ. ನಾನು ನಿಮಗೆ ನೆಕ್ಸ್ಟ್ Vijayapura ದಲ್ಲಿ ಆಡಳಿತ ಯಾವ ರೀತಿಯಾಗಿತ್ತು ಅಂತ ನಿಮ್ ನಿಮ್ಗೆ ತೋರಿಸ್ತೀನಿ, ಬನ್ನಿ ಆ ಕಡೆ ಹೋಗೋಣ.
ಸೊ ಸ್ನೇಹಿತರೆ, ನಮ್ಮ Vijayapura ಕ್ಕೆ ನೀರಿನ ಮೂಲ ಭಾರಿ ಕಮ್ಮಿ. ರಾಂಪುರ ಒಂದು ರಾಂಪುರ ಅನ್ನೋ ಒಂದು ಕೆರೆ ಕೂಡ ಇದೆ. ಸೊ ಆ ಕೆರೆ ಬಿಟ್ರೆ ಒಂದು ಭೂತಾಳ ಕೆರೆ ಅಂತ ಇದೆ. ಸೊ ಇವೆರಡು ಕೆರೆಯಿಂದ ನಮಗೆ ಮೇನ್ water ಸೋರ್ಸ್ ನಮ್ಮ Vijayapura ಕ್ಕಿದೆ. ಸೊ ನೀವು ಆರ್ನೂರು ವರ್ಷದ ಹಿಂದೆ ನೀವು bijapur ಅಂದ್ರೆ ನೀವು ಬ್ಲೂ ಪ್ರಿಂಟ್ ನೋಡಿದ್ರೆ bijapur ಸಿಟಿ ಈ ಈ ಒಂದು ರೀತಿಯಾಗಿತ್ತು. ಸೊ ನೀವು ಇಲ್ಲಿ ನೋಡ್ಬಿಡಿ ಕಂಪ್ಲೀಟ್ ಆಗಿ ಯಾವ ಒಂದು ರೀತಿಯಾಗಿತ್ತು ಅಂತ ಹೇಳ್ಬಿಟ್ಟು. ಸೊ ಸ್ನೇಹಿತರೆ, ಆರ್ನೂರು ವರ್ಷಗಳ ಹಿಂದೆ ನಮ್ಮ Vijayapura ಈ ರೀತಿಯಾಗಿತ್ತು. ಯಾವ ನಾನು ಎಲ್ಲೆಲ್ಲಿ ಯಾವ್ಯಾವ ಲೊಕೇಶನ್ ಇದೆ ಅಂತ ಹೇಳ್ಬಿಡ್ತೀನಿ ನೋಡಿ. ಸೊ ಇಲ್ಲೇನು ವೈಟ್ ವೈಟ್ ಗೆರೆ ಕಾಣಿದಿಲ್ಲ ಸ್ನೇಹಿತರೆ. ಸೊ ಇಲ್ಲೇನು ನೀವು ನೋಡ್ತಿರಲ್ಲ, ಸೊ ಇದೊಂದು ಎಲ್ಲ ಪೂರ್ತಿ ಒಂದು water system ಇದು. ಅಂದ್ರೆ ರೋಡ್, ಆಮೇಲೆ water system under underground ಸ್ನೇಹಿತರೆ. ನಾ ಇದು ಹೇಳಿದ್ನಲ್ಲ, ನಮ್ಮ Vijayapura ದಲ್ಲಿ ಯಾವುದೋ ಮೇಲ್ಗಡೆಯಿಂದ ಪೈಪ್ ಇರಲಿಲ್ಲ, ಎಲ್ಲ ಅಂಡರ್ ಗ್ರೌಂಡ್ ಸಿಸ್ಟಮ್ ಇತ್ತು. ಸೊ ಆ ಒಂದು ರೀತಿಯಲ್ಲಿ ನಮ್ಮ Vijayapura ದಲ್ಲಿ ಆಡ್ತಿರ್ತಕ್ಕಂಥ ರಾಜರು ಈ ಒಂದು ತುಂಬಾ ಸುಂದರವಾದಂಥ ಒಂದು ಟೆಕ್ನಿಕ್ ನ ಮಾಡ್ಕೊಂಡಿದ್ರು. ಸೊ ಸ್ನೇಹಿತರೆ, ನೀವು ಅಲ್ಲೇ ನೋಡ್ತಿರಲ್ಲ, ಸೊ ಅದು ಗೋಲ್ಗುಮಟ.
ಗೋಲ್ ಗುಮ್ಮಟ ಪಕ್ಕದಲ್ಲಿ ನೀವು ಬಂದ್ರಿ ಅಂತ ಹೇಳಿದ್ರೆ ಅದು ಬಾರ ಕಮಾನು, ಅಂದ್ರೆ ಅರ್ಧಕ್ಕೆ ಸ್ಟಾಪ್ ಆಗಿದೆ. ಸೊ ನೀವು ಅದನ್ನ ನೋಡ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ಬಂದ್ರಿ ಅಂತ ಹೇಳಿದ್ರೆ ಸ್ನೇಹಿತರೆ, ಇದು ಉಪ್ಲಿ ಬುರ್ಜು. ಸೊ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೀವೆಲ್ಲ ನೋಡ್ಬೋದು. ಸೊ ಅದು ಉಪ್ಲಿ ಬುರ್ಜ್ ಆಗಿರುತ್ತೆ. ಸೊ ಅಲ್ಲೇನು ನೋಡ್ತೀರಾ ನೀವು, ಅದು ಅಲ್ಲಿ ಮೂರು ಸುತ್ತಿನ ಕೋಟೆ ಅಲ್ಲೇ ಇರುತ್ತೆ. ಸೊ ನೀವೆಲ್ಲ ನೋಡ್ಬೋದು ಅಲ್ಲಿ. ತುಂಬಾ ಸ್ನೇಹಿತರೆ ತುಂಬಾ ಚೆನ್ನಾಗಿದೆ. ಸೊ ಇಲ್ಲೇ ನೀವು ಒಳಗಡೆ ವೈಟ್ ವೈಟ್ ನೋಡ್ತಿದ್ರಲ್ಲ, ಸೊ ಅದೆಲ್ಲ ಅಂಡರ್ಗ್ರೌಂಡ್ water system. ಸೊ ಇದೆಲ್ಲ ಪೂರ್ತಿಯಾಗಿ ಒಂದು ಸುಂದರ ರೀತಿಯಲ್ಲಿ ಮಾಡಿದ್ದಾರೆ. ಸೊ ನೀವು ಇಲ್ಲೇನು ನೋಡ್ತಿದ್ರಲ್ಲ ತೆಗ್ಗು ಪ್ರದೇಶ, ಅದೆಲ್ಲ ರಾಂಪುರ ಅನ್ನೋ ಒಂದು ಇದು ಇದು ಕೂಡ ಮಾಡಿದ್ದಾರೆ. ಅಂದ್ರೆ ಅಲ್ಲಿ ಮೊದಲು ಕೆರೆ ಇತ್ತು, ಆ ಕೆರೆ ಮುಖಾಂತರ ಈ ಒಂದು bijapur ಸಿಟಿಗೆ ಪೂರ್ತಿ ಅಂಡರ್ಗ್ರೌಂಡ್ ಆಗಿ ಈ ಒಂದು water system ಎಲ್ಲ water ಸದ್ಬಳಕೆ ಮಾಡ್ಕೋತಿದ್ರು. ಸೊ ಬನ್ನಿ, ಈ ಒಂದು ನಮ್ಮ Vijayapura ದಲ್ಲಿ ಸಿಕ್ಸ್ ಹಂಡ್ರೆಡ್ ಇಯರ್ಸ್ ಬ್ಯಾಕು ನಮ್ಮ Vijayapura ದ ಒಂದು ಸಿಟಿ ಬ್ಲೂ ಪ್ರಿಂಟ್ ಈ ಒಂದು ರೀತಿಯಾಗಿರುತ್ತೆ. ಸೊ ಸ್ನೇಹಿತರೆ, ನಾನು ಇಲ್ಲಿವರೆಗೂ ಏನ್ ತೋರಿಸಿದ್ನಲ್ಲ ಅದು ನಮ್ಮ Vijayapura ದಲ್ಲಿ ಇರ್ತಕ್ಕಂಥ ಒಂದು water system ಯಾವ ರೀತಿಯಾಗಿ ಬಳಸ್ಕೋತಿದ್ರು ಅಂದ್ರೆ ಅವರು ಒಂದೊಂದು ಹನಿ ನೀರನ್ನು ಕೂಡ ಯಾವ ರೀತಿಯಾಗಿ ಸಂರಕ್ಷಣೆ ಮಾಡ್ಕೊಂಡು ಜನರಿಗೆ ಯಾವ ಒಂದು ರೀತಿ ಮೆಸೇಜ್ ತಿಳಿಸ್ಬೇಕು ಅಂತ ಆ ಒಂದು ಆ ಒಂದು ಕಾಲದಲ್ಲೇ ನಮ್ಗೆ ಆ ಒಂದು ಬೃಹತ್ತಾದ ಒಂದು ಮಾಹಿತಿಯನ್ನ ಕೊಟ್ಟಿದ್ರು, ಅಂದ್ರೆ ಟೆಕ್ನಿಕ್ ಅನ್ನ ಯೂಸ್ ಮಾಡ್ಕೊಂಡಿದ್ರು. ಸೊ ಆ ಒಂದು ಟೆಕ್ನಿಕ್ ನ ನಾವು ಯಾವತ್ತೂ ಮರಿಬಾರ್ದು. ಯಾಕಂತ ಹೇಳಿದ್ರೆ ಈ Vijayapura ಒಂದು ಬರಗಾಲ ಪ್ರದೇಶ, ಯಾವ ಟೈಮಲ್ಲಿ ನೀರು ಇರುತ್ತೆ ಯಾವ ಟೈಮಲ್ಲಿ ನೀರು ಇರಲ್ಲ ಅಂತ ಹೇಳಕ್ ಬರೋದಿಲ್ಲ. ಸೊ ಆ ಒಂದು ಅವ್ರು ಯೂಸ್ ಮಾಡ್ತಿದ್ದಂಥ ಟೆಕ್ನಿಕ್ನ ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೊಂಡ್ರೆ Vijayapura ದಲ್ಲಿ ನೀರಿನ ದಾಹ ಬರೋದೇ ಇಲ್ಲ. ಸೊ ಯಾವಾಗಲೂ ನೀರಲ್ಲಿ ಸಂರಕ್ಷಣೆಯಿಂದ ಇರ್ಬೋದು. ಸೊ ಸ್ನೇಹಿತರೆ, ನಾವು ಬಂದಿದ್ದು ಈ ಒಂದು ಪ್ಲೇಸು ಅಲ್ಲಿ ಅಫ್ಜಲ್ಪುರ್ ಟೆಕ್ಕೆ. ನಾನು ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ಸೊ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಕಂಟೆಂಟ್ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಜೈ ಹಿಂದ್, ಜೈ Karnataka. ಮತ್ತೆ ಸಿಗ್ತೀನಿ, ಬಾಯ್.
ರೋಮಾಂಚನ ಎದ್ದೇಳಿದರೆ Kannada ಪರ ಪ್ರಾಣಾರ್ಪಣ.